ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ತಯಾರಿಸಬಹುದಾದ ಮತ್ತೆ ಆರೋಗ್ಯ ಕಾಪಾಡುವ ಎಳ್ಳಿನ ಉಂಡೆನ ಮಾಡ್ತಾ ಇದ್ದೀನಿ. ಇದು ಕೇವಲ ಹತ್ತು ನಿಮಿಷಗಳಲ್ಲಿ ರೆಡಿಯಾಗುತ್ತೆ ಮತ್ತೆ ಇದಕ್ಕೆ ಜಾಸ್ತಿ ಸಾಮಗ್ರಿಗಳು ಕೂಡ ಬೇಕಾಗೋದಿಲ್ಲ. ಕೇವಲ ಎರಡು ಪದಾರ್ಥಗಳಿಂದ ರುಚಿಯಾದ ಉಂಡೆನ ತಯಾರಿಸಬಹುದು. ಸ್ನೇಹಿತರೆ, ಈ ಎಳ್ಳಿನ ಉಂಡೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವ ಯಾವ ಲಾಭಗಳಿವೆ ಅಂತಾನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗಾದ್ರೆ ತಡ ಯಾಕೆ, ಈ ಎಳ್ಳಿನ ಉಂಡೆ ಹೇಗೆ ಮಾಡೋದಂತ ನೋಡ್ಕೊಂಡ್ ಬರೋಣ ಬನ್ನಿ. ಇಲ್ಲಿ ನಾನು ಎರಡು ಕಪ್ಪು ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ ಮತ್ತೆ ಎರಡು ಕಪ್ಪು ಬೆಲ್ಲನ ತಗೊಂಡಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಪ್ಯಾನ್ನ ಇಟ್ಟು ಇದ್ರಲ್ಲಿ ಎಳ್ಳನ್ನ ಹಾಕ್ಬೇಕು. ಇದನ್ನ ಸರಿಯಾಗಿ ಹುರ್ಕೋಬೇಕು. ಸ್ನೇಹಿತರೆ, ನಾನಿಲ್ಲಿ ಬಿಳಿ ಎಳ್ಳು ತಗೊಂಡಿದ್ದೀನಿ. ಕಪ್ಪಗಿರೋ ಎಳ್ಳು ಕೂಡ ಸಿಗುತ್ತೆ. ಅದ್ರಿಂದಾನು ಇದೇ ರೀತಿ ಸೇಮ್ ಮೆಥಡ್ ಅಲ್ಲಿ ನೀವು ಕಪ್ಪು ಎಳ್ಳಿನ ಉಂಡೆನ ತಯಾರಿಸಬಹುದು. ಗ್ಯಾಸ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ಇದನ್ನ ಸರಿಯಾಗಿ ಹುರ್ಕೋಬೇಕಾಗುತ್ತೆ. ಐದ್ ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿನೂ ಹುರ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಎಳ್ಳು ಬೇಗನೆ ಹುರಿಯುತ್ತೆ, ಅದಕ್ಕೋಸ್ಕರ. ಇವಾಗ ಎಳ್ಳೆಲ್ಲ ಹುರ್ಕೊಂಡಾಗಿದೆ. ಇದನ್ನ ಒಂದ್ ಪ್ಲೇಟ್ ಅಲ್ಲಿ ತೆಗೆದ್ಬಿಡೋಣ. ಈಗ ಇದೇ ಪ್ಯಾನ್ ಅಲ್ಲಿ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಇದ್ರಲ್ಲಿ ನಾನು ನೀರ್ನ ಆಡ್ ಮಾಡ್ತಾ ಇಲ್ಲ, ಹಾಗೆ ಬೆಲ್ಲದ ಪಾಕನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಪಾಕ ಆಗೋವರೆಗೂ ಇದನ್ನ ಈ ರೀತಿಯಾಗಿ ಸ್ಪೂನಿಂದ ಕೈ ಆಡಿಸ್ಬೇಕಾಗುತ್ತೆ. ಇದು ಆಗಕ್ಕೆ ಒಂದು ಹತ್ತು ನಿಮಿಷನಾದ್ರೂ ಬೇಕಾಗುತ್ತೆ. ಇದು ತುಂಬಾನೇ ಸಿಂಪಲ್ ಆಗಿರೋ ರೆಸಿಪಿ. ಇದನ್ನ ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಮತ್ತೆ ಮಕ್ಕಳು ಅವಾಗವಾಗ ತಿಂಡಿ ಬೇಕು ಅಂತ ಕೇಳ್ತಾ ಇರ್ತಾರೆ, ಅವ್ರಿಗೆ ಈ ರೀತಿಯಾಗಿ ಮನೆಯಲ್ಲೇ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಮತ್ತೆ ಹೊರಗಡೆ ತಿನ್ನೋದನ್ನ ಅವರು ಕಡಿಮೆ ಮಾಡ್ಬಿಡ್ತಾರೆ. ಉಂಡೆ ಕಟ್ಟೋಕೆ ಸರಿಯಾಗಿ ಪಾಕ ಆಗಿದೆ ಇಲ್ಲ ಅಂತ ನೋಡ್ಕೋಬೇಕಂದ್ರೆ ಒಂದ್ ಬಟ್ಲಲ್ಲಿ ನೀರ್ ಹಾಕಿ ಇದ್ರಲ್ಲಿ ಸ್ವಲ್ಪ ಬೆಲ್ಲದ ಪಾಕನ ಹಾಕಿ, ಇದು ಕೈಗೆ ಅಂಟ್ಕೊಳ್ದೆ ಇದ್ರೆ ಇದು ಉಂಡೆ ಕಟ್ಟಕ್ಕೆ ರೆಡಿ ಆಗಿದೆ ಅಂತ ಅರ್ಥ. ಗ್ಯಾಸ್ನ ಆಫ್ ಮಾಡಿ ಇದ್ರಲ್ಲಿ ಹುರಿದಿರೋ ಎಳ್ಳನ್ನ ಹಾಕೊಳ್ತಾ ಇದ್ದೀನಿ. ನಾನು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಟಿದ್ದೀನಿ, ಆದ್ರೆ ಗ್ಯಾಸ್ ಆಫ್ ಆಗಿದೆ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಸರಿಯಾಗಿ. ಎಳ್ಳು ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನ ಒಂದು ಬೌಲಲ್ಲಿ ಹಾಕೊಳ್ಳೋಣ. ಸ್ನೇಹಿತರೆ, ಇದು ತುಂಬಾನೇ ಸುಡ್ತಾ ಇರುತ್ತೆ, ಬೇಗನೆ ನಮ್ಗೆ ಉಂಡೆ ಕಟ್ಟೋಕೆ ಬರೋದಿಲ್ಲ. ಅದಕ್ಕೆ ಇದಕ್ಕೆ ಒಂದು ಐದಿಲ್ಲ ಹತ್ತು ನಿಮಿಷ ಇದು ತಣ್ಣಗಾಗೋವರೆಗೂ ಬಿಡ್ಬೇಕು. ತಣ್ಣಗಂದ್ರೆ ಪೂರ್ತಿ ತಣ್ಣಗಾಗೋವರೆಗೂ ಬಿಡ್ಬೇಡಿ, ಸ್ವಲ್ಪ ಬಿಸಿ ಇರುವಾಗ್ಲೇ ನಾವು ಉಂಡೆನ ಕಟ್ಕೋಬೇಕಾಗುತ್ತೆ. ಆಮೇಲೆ ಇದು ಗಟ್ಟಿ ಆಗ್ಬಿಡುತ್ತೆ, ಉಂಡೆ ಸರಿಯಾಗಿ ಬರೋದಿಲ್ಲ. ಈ ರೀತಿಯಾಗಿ ಉಂಡೆನ ಮಾಡ್ಕೋಬೇಕಾಗುತ್ತೆ. ಎಳ್ಳು ತಿನ್ನೋದ್ರಿಂದ ದೇಹಕ್ಕೆ ತಕ್ಷಣ ಶಕ್ತಿ ಸಿಗುತ್ತೆ, ಮತ್ತೆ ವಿಶೇಷವಾಗಿ ಚಳಿಗಾಲದಲ್ಲಿ ಚಳಿಗಾಲದಲ್ಲಿ ಆದಷ್ಟು ಎಳ್ಳನ್ನ ಯೂಸ್ ಮಾಡ್ಕೋಬಹುದು. ಮತ್ತೆ ಎಳ್ಳು ಸಕ್ಕರೆ ಮಟ್ಟವನ್ನ ಸಮತೋಲನದಲ್ಲಿಡಲು ಕೂಡ ಸಹಾಯ ಮಾಡುತ್ತೆ. ಇವಾಗ ಎಲ್ಲಾ ಉಂಡೆ ಮಾಡಿದಾಗಿದೆ.
ಇವಾಗ ರುಚಿಯಾದ ಎಳ್ಳಿನ ಉಂಡೆ ರೆಡಿಯಾಗಿದೆ. ಸ್ನೇಹಿತರೆ, ಎಳ್ಳಿನ ಉಂಡೆ ತಿನ್ನೋದ್ರಿಂದ ನಮ್ಗೆ ಏನೇನೆಲ್ಲ ನಮ್ಮ ದೇಹಕ್ಕೆ ಲಾಭಗಳು ಸಿಗುತ್ತೆ ಅಂತಂದ್ರೆ, ಎಳ್ಳಿನಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿರೋದ್ರಿಂದ ಎಲುಬು ಮತ್ತು ಹಲ್ಲುಗಳನ್ನ ಗಟ್ಟಿ ಮಾಡುತ್ತೆ. ಮತ್ತೆ ಇದ್ರಲ್ಲಿ ಇರುವ ಐರನ್ ರಕ್ತದ ಹೀನತೆಯನ್ನ ಕಡಿಮೆ ಮಾಡುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಹೆಣ್ಮಕ್ಳಿಗಂತೂ ತುಂಬಾನೇ ಒಳ್ಳೇದಿದು. ಎಳ್ಳಿನಿಂದ ನಾವು ಎಣ್ಣೆ ಮಾಡಿ ಅದನ್ನ ನಮ್ಮ ಮೈ ಮೇಲೆ ಹಚ್ಚೋದ್ರಿಂದ ಮತ್ತೆ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಕೂಡ ದಪ್ಪ ಆಗುತ್ತೆ, ಮತ್ತೆ ನಮ್ಮ ಚರ್ಮ ಕೂಡ ಮೃದು ಆಗುತ್ತೆ. ಮತ್ತೆ ಎಳ್ಳಿನಲ್ಲಿರುವ ಫೈಬರ್ ಜೀರ್ಣಕ್ರಿಯೆ ಸುಲಭ ಆಗಲು ಕೂಡ ಸಹಾಯ ಮಾಡುತ್ತೆ. ಎಳ್ಳಿನಲ್ಲಿರುವ ಮ್ಯಾಗ್ನೀಷಿಯಂ ಒತ್ತಡ ಕಡಿಮೆ ಮಾಡಿ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ಮೊದಲ ವಿಡಿಯೋ ನೀವೇ ನೋಡ್ಬೋದು. ಮತ್ತೆ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನಿಮ್ಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಾನೂ ಕೂಡ ನೀವು ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ರುಚಿ ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.